ಓದ್ಲಿ, ವಿದ್ಯಾಭ್ಯಾಸ ಕಲೀಲಿ ಅಂತ ನಾವು ಕಳ್ಸಿದ್ರೆ ಹಿಂಗೆ ಸಾಯ್ತಾರೆ ಸರ್. ಸಾಯ ಕಳ್ಸ್ಬೇಕ ನಾವ್ ನಮ್ಮ ಮಕ್ಳು ಮರಿನ? ಅವ್ನ ಪ್ರಿನ್ಸಿಪ್ ಅವರೆಲ್ಲ ಯಾರ್ಯಾರು ಮಾಡಿದ್ರ ಸರ್, ದಯವಿಟ್ಟು ಆ ಮಕ್ಳಿಗೂ ಅವ್ರಿಗೂ ಎಲ್ಲ ಈ ಗಲ್ಲಿಗೆ ಆರ್ಡರ್ ಮಾಡ್ಬೇಕು ಸರ್. ಅವ್ರು ಒಂದೇ ಪಟ್ಟು ನಮ್ ಕಣ್ಣೆದುರಿಗೆ ಸಾಯ್ಬೇಕು ಸರ್. ದಯವಿಟ್ಟು ಬೇಲು ಪೋಲ್ ಅಂತಂದು ಅವ್ರನ್ನ ಬಿಡುಗಡೆ ಮಾಡ್ಬೇಡ್ರಿ ಸರ್. ಯಾಕಂದ್ರೆ ಮತ್ತೆ ಇನ್ನೊಂದ್ ಹೆಣ್ಮಕ್ಳು ಅದ್ರ ಸರ್. ನಾವು ಗೋಳಾಡ್ದಂಗ ಮತ್ತೆ ಅವ್ರು ಗೋಳಾಡ್ಬೇಡ್ರಿ. ನಮಗೆ ಭಾರಿ ನೋವಾಗೈತೆ ಸರ್ ಅದನ್ನ ನೋಡ್ಬಿಟ್ಟು. ನಮ್ಮ ಮಗಳು, ನಮ್ ಸೊಸೆ ಭಾರಿ ಅಯ್ಯಂತದ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡ್ಸ್ಬೇಕು. ಅವ್ರನ್ನ ಮಾತ್ರ ಬಿಡ್ಬೇಡ್ರಿ ಸರ್ ದಯವಿಟ್ಟು. ಐದಾರು ಸರ್, ಅವ್ನು ಒಬ್ರೇ ಮಾಡಕ್ ಸಾಧ್ಯತೆ ಇಲ್ಲ ಸರ್. ಅದ್ ಹೆಂಗ್ರಿ ಸರ್ ಹಂಗ್ ಮಾಡಕ್ ಬರ್ತದೆ ಒಬ್ಬನಿಗೆ? ಕೋಸರಿಕೆ ಹತ್ರ ಹುಡುಗಿ ಓಡ್ ಬರ್ಬೇಕಾಯ್ತು. ಅದು ಸಹ ಮಾನಭಂಗನೂ ಆಗಿದೆ ಸರ್. ದಯವಿಟ್ಟು ನೀವು ಮೊಬೈಲ್ ನೋಡ್ರಿ ಸರ್, ನಿಮಗೆ ಗೊತ್ತಾಗುತ್ತೆ. ನಾವು ಅದನ್ನ ಸರಿ ನೋಡಕ್ಕೂ ನಮ್ಮ ಕೈಲಿಂದ ಶಕ್ತಿ ಇಲ್ಲ ಸರ್. ಅದ್ ನೋಡಕ್ಕಾಗಲ್ಲ, ನಮಗೆ ತುಂಬಾ ನೋವು ಆಗ್ತೈತೆ ಸರ್. ದಯವಿಟ್ಟು ಕ್ವಶನ್ ಮಾಡಿ ಕೇಳ್ಬೇಡ್ರಿ. ದಯವಿಟ್ಟು ಆ ಮಕ್ಕಳಿಗೆ ಮಾತ್ರ ಬಿಡುಗಡೆ ಮಾಡ್ಬೇಡ್ರಿ ಸರ್. ನಮ್ಮ ಎದುರಿಗೆ ತೋರ್ಸ್ಬೇಕು, ನಮ್ಮ ಎದುರಿಗೆ ಸಾಯ್ಬೇಕು ಸರ್. ಅವರು ಲಿಬಿ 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 ಸಾಯ್ಬೇಕು ಸರ್. ಏನೋ ಗೊತ್ತಿಲ್ದ ಕಂದಮ್ಮನ್ನ ಏನೇ ತರ ಮಾಡಿ ಸಾಯಿಸಿದ್ರು.